Hi hello friends, study with me ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಸ್ಟಡಿ ವ್ಲಾಗ್ನ ಇಂದು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ಸಂಡೆಯ ಸ್ಟಡಿ ವ್ಲಾಗ್. ಇವತ್ತು ನಾನು ಬೇಗನೆ ಎದ್ದು ಟೆರೆಸ್ಗೆ ಹೋಗಿ ನಾನು ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದೀನಿ. ಮೊನ್ನೆ ದಿನ ಐದು ಸೂರ್ಯ ನಮಸ್ಕಾರ ಮಾಡಿದ್ದೆ, ಇವತ್ತು ನಾನು ಹತ್ತು ಸೂರ್ಯ ನಮಸ್ಕಾರ ಮಾಡಿದೆ ಫ್ರೆಂಡ್ಸ್. ದಿನ ದಿನ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡ್ಕೊತಾ ಹೋಗಬೇಕು. ಪ್ರ ಏನು ಒಮ್ಮಕ್ಳಿಗೇನೆ ನಾವು ಹೆಚ್ಚು ಮಾಡೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಇವತ್ತು ನಮ್ಮ ಕಡೆಯಿಂದ ಐದಾದರೆ ನಾಳೆ ಹತ್ತು, ನಾಡಿದ್ದು ಹದಿನೈದು, ಈ ರೀತಿಯಾಗಿ ಮಾಡಬೇಕು. ಇವಾಗ ಟೈಮ್ ಆರು ಐವತ್ತೇಳಾಯಿತು. ಇವಾಗ ನಾನು ಒಂದು ತಾಸು ಸ್ಟಡಿ ಮಾಡಿ ಆಮೇಲೆ ನನ್ನ ಕೆಲಸಗಳನ್ನು ಮುಗಿಸೋಣ ಅಂತ ನಾನು ಇವಾಗ ಕಂಪ್ಯೂಟರನ್ನು ಓದ್ಕೊಳ್ತಾ ಇದ್ದೀನಿ. ಇದು ಒನ್ ಅವರ್ ಓದ್ತೀನಿ, ಆಮೇಲೆ ಎದ್ದು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನನ್ನ ಸ್ಟಡಿನ ನಾನು ಕಂಟಿನ್ಯೂ ಮಾಡ್ತೀನಿ.
Two hours later.
Hi hello my dear friends, good morning. Study with me ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗೆಳತಿ ಚೈತ್ರ. ಏನು ಗೊತ್ತಾ ಫ್ರೆಂಡ್ಸ್, ನಿನ್ನೆ ನಾನು ಲೈವಲ್ಲಿ ಬಂದಿದ್ದೆ, ನಾನು ಲೈವ್ ಸ್ಟಡಿ ಮಾಡಿದೆ, ನೀವು ಸಹ ಜಾಯ್ನ್ ಆಗಿದ್ರಿ, ಕಮೆಂಟ್ ಮಾಡಿದ್ರಿ. ಅದರಲ್ಲಿ ನಾನು ಹೇಳಿದೆ ಗ್ರೂಪ್ ಬಿ ಎಕ್ಸಾಮ್ ಇದೆ, ಇದೇ ಮಂತು ಹದಿನಾಲ್ಕು ಹದಿನೈದು ತಾರೀಕಿಗೆ ಅಂತ. ಅದು ಯಾವ ಪೋಸ್ಟು ಅಂತ ಕೇಳ್ತಾ ಇದ್ರಿ. ನನಗೆ ಗೊತ್ತಿದ್ದಿಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಅದು ಯಾವ ನಾನು ತಿಳ್ಕೊಂಡೆ ಇವಾಗ ಯಾವುದು ಎಕ್ಸಾಮ್ ಅಂತಂದು. ಹಿಂದುಳಿದ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ, ಈ ಇಲಾಖೆಗೆ ಸಂಬಂಧಪಟ್ಟಂತಹ ಹುದ್ದೆಗಳ ಅದರದ್ದು ಎಕ್ಸಾಮ್ ಇದು. ಅದಕ್ಕೆ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೇಳೋದು ತಪ್ಪಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ತಿಳ್ಕೊಂಡು ಹೇಳ್ತಾ ಇದ್ದೀನಿ. ನಾನು ಅಪ್ಲಿಕೇಶನ್ ಹಾಕಿದಾಗೂ ನನಗೆ ಇದನ್ನ ಅಪ್ಲಿಕೇಶನ್ ಹಾಕಿನಂತನೂ ಗೊತ್ತಿಲ್ಲ, ನಾನು ಅದ್ರ ಪ್ರಿಪ್ರೇಷನ್ನು ಇಲ್ಲ. ಯಾಕಪ್ಪ ಅಂತಂದರೆ ನಮ್ಮ ಫ್ರೆಂಡಿಗೆ ಹೇಳಿದ್ದೆ ನಾನು, ನಂದು ಎಮ್ ಎ ಫ್ರೆಂಡ್, ಅವರು ಸೈಬರ್ ಇದೆ, ಅವರೇ ನಂದು ನನಗೆ ಯಾವ್ಯಾವ ನನ್ನ ಕ್ವಾಲಿಫಿಕೇಷನ್ ಸಂಬಂಧಪಟ್ಟಿದ್ದು ಯಾವ್ಯಾವ ನನಗೆ ಹುದ್ದೆಗಳಿಗೆ ಯಾವ್ಯಾವ ಅಪ್ಲಿಕೇಶನ್ ಬಿಡ್ತಾರಲ್ಲ ಅವುಗಳಿಗೆಲ್ಲನೂ ನೀವು ಅಪ್ಲಿಕೇಶನ್ ಹಾಕಿ ಅಂತಲೂ ನಾನು ಹೇಳಿದ್ದೆ. ಅದಕ್ಕಾಗಿ ಅವರು ಈ ಗ್ರೂಪ್ ಬಿನೂ ಅಪ್ಲಿಕೇಶನ್ ಹಾಕಿದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಅದನ್ನು ಹಾಕಿದ್ದೀನಿ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಮೊನ್ನೆ ತಾನೇ ಹಾಲ್ ಟಿಕೆಟ್ ಬಿಟ್ಟರು, ಅವಾಗ ಗೊತ್ತಾಯ್ತು ನಾನು ಇದು ಅಪ್ಲಿಕೇಶನ್ ಹಾಕೀನಿ ಅಂತಂದು. ನಾನು ಅದನ್ನು ಓಪನ್ ಮಾಡಿದೆ. ಅದರಲ್ಲಿ ಫಸ್ಟ್ ಪೇಪರು ಕನ್ನಡ ಟೆಸ್ಟ್ ಅಂತಿದೆ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಪೇಪರ್ ಒನ್ ಪೇಪರ್ ಟು ಅಂತ ಇದೆ. Paper one G K, paper two ಹುದ್ದೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಇರುತ್ತೆ. ಈ ರೀತಿಯಾಗಿ ಎರಡು ಪೇಪರ್ ಇರುತ್ತಲ್ಲ ಫ್ರೆಂಡ್ಸ್. ಈಗ ಕನ್ನಡ ಟೆಸ್ಟ್ ನಾವೀಗ ಅದನ್ನೇ ಓದ್ಕೊಳ್ತಾ ಇದ್ದೀವಿ. ಆಮೇಲೆ ಪೇಪರ್ ಒನ್ ಇರುತ್ತಲ್ಲ, ಅದು ಜಿ ಕೆಗೆ ಸಂಬಂಧಪಟ್ಟಿದ್ದು, ಇವಾಗ ನಾವು ಅದನ್ನೇ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಆದರೆ ಪೇಪರ್ ಟು ಏನಪ್ಪಾ ಅಂತಂದರೆ ಇದು ಒಂದು ಆ ಹುದ್ದೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇರುವಂತಹ ಒಂದು ಇದು ಏನು ಪೇಪರ್ ಇರುತ್ತೆ. ಹಾಗಾಗಿ ನಾನು ಅದು ಇವಾಗ ಕನ್ನಡ ಪೇಪರು ಆಮೇಲೆ ಜಿ ಕೆ ಪೇಪರು ಓದಿದ್ದೀನಿ, ಬರೆಯೋಕ್ಕೆ ಧೈರ್ಯ ಐತಿ. ಅದು ಎರಡನೇ ಪೇಪರು ಪೇಪರ್ ಟು ಐತಲ್ಲ, ಅದನ್ನು ನಾವು ಓದಿಲ್ಲ ಓದಿಲ್ಲ ಅದು ಯಾವ ರೀತಿ ಐತಿ ಸಿಲೆಬಸ್ಸನ್ನು ನೋಡಿಲ್ಲ, ಏನೂ ಇಲ್ಲ. ಹಾಗಾಗಿ ನಾನು ಇವತ್ತಿನ ದಿನ ಕಂಪ್ಲೀಟಾಗಿ ಏನೇನು ಸಿಲೆಬಸ್ ಐತಿ ಅನ್ನೋದನ್ನೆಲ್ಲ ಇವತ್ತಿನ ದಿನ ಫುಲ್ ಸ್ಟಡಿ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸ್ಟಡಿ ಮಾಡಿ ಕಂಪ್ಲೀಟ್ ಮಾಡಬೇಕಂತ ಮಾಡ್ಕೊ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಯೂಟ್ಯೂಬ್ನಲ್ಲಿ ಇದೆ ಇಪ್ಪತ್ತೊಂದು ವೀಡಿಯೋ ಏನೋ ಅದಾವೆ ಫ್ರೆಂಡ್ಸ್. ಅವು ಅವುಗಳನ್ನೆಲ್ಲ ನಾನು ಇಪ್ಪತ್ತೆರಡು ವೀಡಿಯೋ ಅದಾವೆ ಫ್ರೆಂಡ್ಸ್. ಅವು ಅವುಗಳನ್ನೆಲ್ಲ ನಾನು ಇವತ್ತು ಎಷ್ಟು ಹೊತ್ತಾಗುತ್ತೋ ಗೊತ್ತಿಲ್ಲ, ಇವತ್ತು ನೈಟ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಅಷ್ಟು ಇವತ್ತಿನ ಫುಲ್ ಕಂಪ್ಲೀಟ್ ಮಾಡಿಕೊಂಡು ನೋಟ್ಸ್ ವಿತ್ ನೋಟ್ಸ್ ಮಾಡಿಕೊಂಡು ಮತ್ತೆ ನಾನು ನಾಳೆಯಿಂದ ನಾನು ಏನು ಸ್ಟಡಿ ಮಾಡ್ತಾ ಇದ್ದೀನಲ್ಲ ಎಲ್ಲ ಸಬ್ಜೆಕ್ಟ್ ಅದ್ರ ಜೊತೆ ಇದನ್ನು ಆ್ಯಡ್ ಮಾಡಿಕೊಂಡು ಒಂದು ವೀಕಲ್ಲಿ ಎಷ್ಟಾಗುತ್ತೋ ಅಷ್ಟು ಓದಿ ಪೇಪರ್ ಬರಿಬೇಕು ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಇಷ್ಟು ಏನೋ ಇವಾಗೆಲ್ಲ ಅವು G K paper one Kannada paper ಬರಿತೀವಿ. ಈ ಪೇಪರ್ ಏನು ಗೊತ್ತಿಲ್ಲ, ಏನು ಓದೇ ಇಲ್ಲ ಅನ್ನೋದಕ್ಕಿಂತ ಸ್ವಲ್ಪನಾದರೂ ಓದೀವಿ, ಸ್ವಲ್ಪನಾದರೂ ಮಾಹಿತಿ ಗೊತ್ತೈತಿ ಅಂತಂದು ತಿಳ್ಕೊಂಡು ಓದೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ಫ್ರೆಂಡ್ಸ್, ಈ ಗ್ರೂಪ್ ಬಿಗೆ ಸಂಬಂಧಪಟ್ಟಂತಹ ಪೇಪರ್ ಟೂ ಬಗ್ಗೆ ನಾನು ಇವತ್ತು ಕಂಪ್ಲೀಟಾಗಿ ಸ್ಟಡಿ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಫ್ರೆಂಡ್ಸ್, ನೋಡೋಣ ಏನಾಗುತ್ತೆ ಅಂತ. ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತೊಂದಿನ ಇದನ್ನೇ ಅಭ್ಯಾಸ ಮಾಡ್ತೀನಿ. ಯಾರ್ಯಾರು ಹಾಕಿದ್ದೀರಲ್ಲ, ನೀವು ಸ್ಟಡಿ ಮಾಡಿದ್ದೀರಿ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಯಾರ್ಯಾರು ಹಾಕಿದ್ದೀರಿ ಅವರೆಲ್ಲ ನನಗೆ ಕಮೆಂಟ್ ಮಾಡಿ, ನಾನು ಹಾಕಿದ್ದೀನಿ ಅಂತ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ತೀನಿ.
ಇವಾಗ ಹತ್ತು ಗಂಟೆ ಆಯಿತು ಫ್ರೆಂಡ್ಸ್. ನನ್ನ ಸ್ಟಡಿನ ನಾನು ಪ್ರಾರಂಭ ಮಾಡ್ತೀನಿ.
The next day.
Hi my dear friends, welcome back to my YouTube channel. ಇವತ್ತು ಸೋಮವಾರ ಫ್ರೆಂಡ್ಸ್, ಸೆಪ್ಟೆಂಬರ್ ಒಂಬತ್ತು ತಾರೀಕು ಇವತ್ತು. ಇವತ್ತು ನಾನು ಎದ್ದು ಬೆಳಗ್ಗೆ ನಸಿನಾಗ ಏನು ಎದ್ದಿಲ್ಲ ಫ್ರೆಂಡ್ಸ್, ಲೇಟಾಗಿಯೇ ಎದ್ದೆ. ನಮ್ಮ ಗಣೇಶಿಗೆ ಸ್ಕೂಲ್ ಕಳಿಸಿದೆ. ಇವಾಗ ನಂದೆಲ್ಲ ಫ್ರೆಶ್ ಅಪ್ ಆದೆ. ಇವಾಗ ಸ್ನಾನ ಆಯಿತು, ಮನೆ ಕೆಲಸ ಎಲ್ಲ ಮುಗೀತು. ಆಮೇಲೆ ಇವಾಗ ನಾಷ್ಟ ಮಾಡಿ ನಾನು ಲೈಬ್ರರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಲೈಬ್ರರಿಯಲ್ಲಿ ಓದ್ತೀನಿ ಇವತ್ತು. ಸುಮ್ಮನೆ ಯಾಕೋ ಸ್ವಲ್ಪ ಚೇಂಜ್ ಇರಲಿ ಅಂತ ಅಲ್ಲೇ ಹೋಗಿ ಓದ್ತೀನಿ ಫ್ರೆಂಡ್ಸ್. ಓಕೆ, ಹೋಗೋಣವಾ ಇವಾಗ? ಓಕೆ ಬನ್ನಿ.
ಇವಾಗ ನಾನು ಕಾಲೇಜಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಇವತ್ತು ತಲೆ ಸ್ನಾನ ಮಾಡಿದೆ. ಮೊನ್ನೆ ಗುರುವಾರ ದಿನವೇ ಮಾಡಿದ್ದು, ಮತ್ತು ನಾನು ತಲೆ ಸ್ನಾನನೇ ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ತಲೆ ಸ್ನಾನ ಮಾಡಿದೆ. ಇವಾಗ ನಾನು ಕಾಲೇಜ್ಗೆ ಹೋಗೋಕ್ಕೆ ಬುಕ್ಸ್ ರೆಡಿ ಆಗಿದ್ದಾವು. ಒಂದೇ ಬುಕ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅದರಲ್ಲೇ ಎಲ್ಲ ನೋಟ್ಸ್ ಐತಿ, ಹಾಗಾಗಿ ಅದನ್ನೇ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಎಲ್ಲ ಪುಸ್ತಕ ತೊಗೊಂಡು ಹೋಗೋಕ್ಕೂ ಆಗಲ್ಲಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಒಂದೇ ಪುಸ್ತಕ ತೊಗೊಂಡು ಎಷ್ಟು ತಾಸಾಗುತ್ತೋ ಗೊತ್ತಿಲ್ಲ, ಅಷ್ಟು ತಾಸು ಸ್ಟಡಿ ಮಾಡಿ ಬರ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ನಮ್ಮ ಏರಿಯಾದಲ್ಲಿರುವಂತಹ ಗಣೇಶ ಮೂರ್ತಿ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗೈತಿ. ನನ್ನ ಆರಾಧ್ಯ ದೈವ ರಾಮನು ಸಹ ಅಲ್ಲಿ ಮೇಲಿದ್ದಾರೆ. ನಾನು ಮೊನ್ನೆ ಬಂದಿದ್ದೆ, ತುಂಬಾ ಗದ್ದಲಿತ್ತು, ಹಾಗಾಗಿ ಸರಿಯಾಗಿ ನಮಸ್ಕಾರ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಮತ್ತೆ ಇವತ್ತು ನಾನು ಕಾಲೇಜ್ ಹೋಗ್ತಾ ಇದ್ನಲ್ಲ, ಹಾಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀನಿ. ಇವಾಗ ನಾನು ಕಾಲೇಜ್ ಹತ್ರ ಬಂದೆ. ಇದು ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಕಾಲೇಜ್ ಕ್ಯಾಂಪಸ್ ಯಾವ ರೀತಿಯಾಗಿದೆ.
ಇದು ನಮ್ಮದು ಎಸ್ ವಿ ಎಮ್ ಕಾಲೇಜು. ನಂದು ಎಮ್ ಎ ನಾನು ಇಲ್ಲೇ ಮಾಡಿದ್ದೀನಿ. ಇದು ಗ್ರಂಥಾಲಯ. ನಮ್ಮದು ಗ್ರಂಥಾಲಯ ನೋಡಿ ಫ್ರೆಂಡ್ಸ್, ನಮ್ಮ ಕಾಲೇಜಿನ ಗ್ರಂಥಾಲಯ ಯಾವ ರೀತಿ ಐತಿ. ಅದು ಬಾಯ್ಸ್ ಸೆಕ್ಷನ್, ಅಲ್ಲಿ ಬಾಯ್ಸ್ ಓದ್ತಾ ಇರ್ತಾರೆ. ಇಲ್ಲೆಲ್ಲ ಇಲ್ಲಿನೂ ಸಹ ಬಾಯ್ಸ್ದು ಐತಿ. ಅಲ್ಲಿ ನಾನು ನಾನಷ್ಟೇ ನೋಡಿದೆ, ಮೊಬೈಲಿಂದ ತೋರಿಸ್ಲಿಲ್ಲ. ಇವಾಗ ಇಲ್ಲೆಲ್ಲ ಪುಸ್ತಕಗಳಿಟ್ಟಿದ್ದಾರೆ ನೋಡಿ. ಆಮೇಲೆ ಇಲ್ಲಿ ಒಂದು ಸೆಕ್ಷನ್, ಇಲ್ಲೆಲ್ಲ ಪುಸ್ತಕಗಳಿರ್ತಾವು. ಆಮೇಲೆ ಇಲ್ಲೂ ಸಹ ಕುಂತ್ಕೊಂಡು ನಾವು ಓದಬಹುದು. ಅಲ್ಲಿ ಚೇರ್ ಹಾಕಿದಾರಲ್ಲ, ಅಲ್ಲೆಲ್ಲ ಕುಂತ್ಕೊಂಡು ನಾವು ಓದ್ಕೋಬಹುದು. ಆದರೆ ನಾನು ಇಲ್ಲಿ ಕುಂತ್ಕೊಂಡು ಓದಲ್ಲ ಫ್ರೆಂಡ್ಸ್. ನನಗೆ ಈ ರೀತಿ ಪಬ್ಲಿಕಲ್ಲಿ ಕುಂದ್ರಕ್ಕೆ ಇಷ್ಟ ಆಗಲ್ಲ. ನನಗೆ ಪ್ರೈವೇಸಿ ಬೇಕು, ಯಾರು ನೋಡಬಾರ್ದು ಅಂತ ಪ್ಲೇಸ್ ಬೇಕು ನನಗೆ. ಅದಕ್ಕೆ ನಾನು ಇಲ್ಲಿ ಬರ್ತೀನಿ. ಇದು ಗರ್ಲ್ಸ್ ಸೆಕ್ಷನ್. ನಂದು ಲಾಸ್ಟ್ ಅಲ್ಲಿ ಕಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಇದೇ ನನ್ನ ಪ್ಲೇಸ್. ನಾನು ಯಾವಾಗಲೂ ಇಲ್ಲೇ ಕುಂತ್ಕೊಂಡು ಓದ್ತೀನಿ. ಇನ್ನೂ ಯಾರೂ ಒಯ್ದಿದ್ದಿಲ್ಲ, ಯಾರೂ ಬಂದಿದ್ದೇ ಇಲ್ಲ. ಈ ಕಾಲೇಜ್ ಕ್ಲಾಸ್ ನಡೀತಾ ಇರ್ತಾವಲ್ಲ, ಹಾಗಾಗಿ ಯಾರೂ ಬಂದಿದ್ದಿಲ್ಲ. ಇವಾಗ ನಾನು ಹೋಗಿದ್ದು ಹತ್ತು ಗಂಟೆಗೆ, ಇವಾಗಿಂತ ಬರ್ತಾರೆ. ಕ್ಲಾಸೆಲ್ಲ ಮುಗಿಸ್ಕೊಂಡು ಗ್ಯಾಪ್ ಇದ್ದಾಗ ಇಲ್ಲಿ ಬಂದು ಬಂದು ಕುಂತ್ಕೊಂಡು ಓದ್ತಾರೆ. ಕಾಲೇಜಲ್ಲಿ ಕಲಿಯೋರು ಅಷ್ಟೇ ಬಂದು ಓದ್ತಾರೆ. ಆದರೆ ಕಾಲೇಜ್ ಮುಗಿದ್ರೂ ಸಹ ಕಾಲೇಜಿಗೆ ಬಂದು ಓದೋಳು ನಾನೊಬ್ಬಳೇ ಇರಬೇಕು. ಇದೇ ನನ್ನ ಪ್ಲೇಸು ಫ್ರೆಂಡ್ಸ್. ನಾ ಒಂಬತ್ತು ಮೂವತ್ತು ಇಲ್ಲ ಒಂಬತ್ತು ನಲ್ವತ್ತಕ್ಕೆ ಮನೆ ಬಿಟ್ಟಿದ್ದೆ. ಇವಾಗ ಲೈಬ್ರರಿಗೆ ಬಂದು ಕೂಡೋತ್ಲಿಗೆ ಒಂಬತ್ತು ಐವತ್ತೊಂದು ಆಗೈತಿ. ನಾನು ಇವಾಗ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫಸ್ಟ್ ಸಬ್ಜೆಕ್ಟು ಹಿಸ್ಟ್ರಿ. ಇವಾಗ ನಾನು ಹಿಸ್ಟ್ರಿ ಓದ್ಕೊಳ್ತಾ ಇದ್ದೀನಿ. ನಾನು ಇದೇ ಟೈಮಲ್ಲಿ ನಾನು ಹಿಸ್ಟ್ರಿ ಓದ್ತಾನೆ ನಾನು ಲೈವಲ್ಲಿ ಬಂದಿದ್ದೆ. ಎಲ್ಲ ಫ್ರೆಂಡ್ಸು ಸಹ ನನ್ನ ಲೈವ್ಗೆ ಜಾಯಿನ್ ಆದ್ರಿ. ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಖುಷಿ ಆಯಿತು ಫ್ರೆಂಡ್ಸ್. ಲೈವಲ್ಲಿ ಬರೋಕೇನೋ ಒಂಥರ ಖುಷಿ ಆಗುತ್ತೆ ನನಗೆ. ನಾನು ಏನಪ್ಪ ಅಂತಂದ್ರೆ ಲೈವ್ ಬರೋಕ್ಕೆ ಕಾರಣ ಏನಂತಂದರೆ ಫ್ರೆಂಡ್ಸ್, ನನ್ನ ಚಾನಲ್ ಸ್ವಲ್ಪ ಗ್ರೋ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾತ್ರ ನಾನು ಲೈವ್ ಬರ್ತಾ ಇರ್ತೀನಿ. ಆಮೇಲೆ ಯೂಟ್ಯೂಬ್ ಚಾನಲ್ನಲ್ಲಿ ಸ್ಟಡಿ ವ್ಲಾಗ್ ಮಾಡ್ತಾ ಇರ್ತಾರಲ್ಲ ಫ್ರೆಂಡ್ಸ್, ಅವರೆಲ್ಲ ಲೈವಲ್ಲಿ ಬರ್ತಾರೆ. ಲೈವಲ್ಲಿ ಒಂದು ತಾಸು, ಎರಡು ತಾಸು, ಮೂರು ತಾಸು ಲೈವಲ್ಲೇ ಸ್ಟಡಿ ಮಾಡ್ತಾ ಇರ್ತಾರೆ. ಅವರೆಲ್ಲ ಮಾಡ್ತಾರೆ. ನಾನು ಮಾಡಿದರೆ ಮಾತ್ರ ಏ ಮಾತಾಡಿ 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 ಅಂತೀರ ನನಗೆ. ಅದರಿಂದ ಸ್ವಲ್ಪ ಗ್ರೋ ಆಗುತ್ತೆ ಅನ್ನೋ ಕಾರಣದಿಂದ ಎಲ್ಲರೂ ಲೈವ್ ಬರ್ತಾರೆ ಫ್ರೆಂಡ್ಸ್.
One hour later.
ಇವಾಗ ಒಂದು ತಾಸು ಹಿಸ್ಟ್ರಿ ಸ್ಟಡಿ ಆಯಿತು. ಇವಾಗ ನಾನು ಪೊಲಿಟಿಕಲ್ ಸ್ಟಡಿ ಮಾಡ್ತಾ ಇದ್ದೀನಿ. ಇದನ್ನು ಒಂದು ತಾಸು ಓದಿ ನೆಕ್ಸ್ಟ್ ಮತ್ತೆ ಬೇರೆ ಸಬ್ಜೆಕ್ಟ್ ಓದ್ಕೊಳ್ತೀನಿ.
One hour later.
ಇವಾಗ ಪೊಲಿಟಿಕಲ್ ಒನ್ ಅವರ್ ಸ್ಟಡಿ ಆಯಿತು ಫ್ರೆಂಡ್ಸ್. ಹನ್ನೆರಡು ಗಂಟೆ ಆಯಿತು. ನಾನು ಟಿಫನ್ ಬೇರೆ ಮಾಡಿ ಬಂದಿಲ್ಲ, ಹಾಗಾಗಿ ಟೀ ಕುಡಿದು ಬರ್ತೀನಿ. ಅದೇ ಕ್ಯಾಂಟೀನಿಗೆ ಹೋಗಿ ಟೀ ಕುಡಿದು ಬರ್ತೀನಿ. ಇದು ವಾಶ್ರೂಮ್ ಫ್ರೆಂಡ್ಸ್. ಇಲ್ಲಿ ನಾನು ಮಿರರಲ್ಲಿ ಫೇಸ್ ನೋಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಕ್ಯಾಂಟೀನಿಗೆ ಹೋಗಿ ಟೀ ಕುಡಿದು ಮತ್ತು ನಾನು ನನ್ನ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನನ್ನದು ಕಾಲೇಜ್ ಕ್ಯಾಂಪಸ್ ಯಾವ ರೀತಿ ಆಗಿದೆ. ಎಲ್ಲ ಮಹಿಳಾ ಮಣಿಗಳಿರ್ತಾರೆ ಇಲ್ಲಿ, ಯಾಕಂದರೆ ನಂದು ವುಮೆನ್ಸ್ ಕಾಲೇಜು. ಇವಾಗ ನಾನು ಟೀ ಕುಡಿತೀನಿ.
ಫ್ರೆಂಡ್ಸ್, ನಿಮಗೆ ನಮ್ಮ ಕಾಲೇಜ್ ತೋರಿಸ್ತೀನಿ. ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ಇವೇ ನಮ್ಮ ಕಾಲೇಜು. ನಂದು ಪಿ ಯು ಸಿಯಿಂದ ಹಿಡಿದು ಎಮ್ ಎವರೆಗೂ ನಾನು ಇಲ್ಲೇ ಕಲ್ತಿದ್ದೀನಿ, ಮತ್ತು ಬೇರೆ ಎಲ್ಲೂ ಕಾಲೇ ಇಟ್ಟಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಿಡ್ಲಲ್ಲಿ ಮೇಲೆ ಇದೆ ಅಲ್ಲ ಫ್ರೆಂಡ್ಸ್, ಅದು ನನ್ನ ಪಿ ಯು ಕಾಲೇಜು. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದು ನಂದು ಡಿಗ್ರಿ ಕಾಲೇಜು. ಇದು ಎಮ್ ಎ ಕಾಲೇಜ್. ಇದು ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಅದು ಎಮ್ ಎ ಕಾಲೇಜು. ಇವಾಗ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೇಲೆ ಫುಲ್ ಮೇಲೆ ಕಾಣಿಸ್ತಾ ಇದೆ ಅದು ಪಿ ಯು ಕಾಲೇಜು. ಈ ಕಡೆ ಲೆಫ್ಟಲ್ಲಿ ಕಾಣಿಸ್ತಾ ಇರೋದು ನಂದು ಡಿಗ್ರಿ ಕಾಲೇಜು. ಆಮೇಲೆ ಮಿಡ್ಲಲ್ಲಿ ಕಾಣಿಸ್ತಲ್ಲ ಫ್ರೆಂಡ್ಸ್, ಅದು ನಂದು ಬಿ ಎಡ್ ಕಾಲೇಜು. ಇದೇ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಅದು ನಂದು ಎಮ್ ಎ ಕಾಲೇಜು. ಇದೆಲ್ಲ ನಂದು ಕಾಲೇಜು ಕ್ಯಾಂಪಸ್ಸು. ನೋಡಿ ಫ್ರೆಂಡ್ಸ್, ಇದು ದೊಡ್ಡದು ಆಲದ ಮರ ಇದೆ. ಇಲ್ಲಿ ಅಂತೂ ನಾವು ಸಿಕ್ಕಾಪಟ್ಟೆ ಚ ಆಟ ಆಡಿದ್ದೀವಿ. ಓಕೆ ಫ್ರೆಂಡ್ಸ್, ನಾನಿವಾಗ ಮತ್ತೆ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹನ್ನೆರಡು ಹತ್ತೊಂಬತ್ತಾಯಿತು, ಖಾಲಿ ಖಾಲಿ ಇದೆ, ಯಾರೂ ಇಲ್ಲ. ಆವಾಗಲೇ ಕುಂತಿದ್ರು ಓದೋಕ್ಕೆ, ಇವಾಗ ಓದಿ ಹೋದರು. ನೋಡಿ, ಇವಾಗ ಕಿಟಕೀಲಿ ಆರಾಮಾಗಿ ಗಾಳಿ ಬೀಸುತ್ತೆ, ಇಲ್ಲಿ ಆರಾಮಾಗಿ ನಾವು ಓದ್ಕೋಬೋದು. ಇವಾಗ ನಾನು ಎಕನಾಮಿಕ್ಸ್ ಓದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ಬರು ಕೇಳ್ತಾಯಿದ್ರು, ನಾನು ಡಿಗ್ರಿ ಓದ್ತಾ ಇದ್ದೀನಿ, ನಾನು ಓದ್ತಾನೆ ನಾನು ಯಾವ ರೀತಿಯಾಗಿ ಎಕ್ಸಾಮ್ಸ್ಗೆ ಓದ್ಕೋಬೇಕು ಅನ್ನೋದನ್ನು ಕೇಳ್ತಾಯಿದ್ರು. ನಿಮಗೂ ಯಾವ ರೀತಿ ಸಲಹೆ ಕೊಡ್ತೀನಪ್ಪ ಅಂತಂದರೆ, ನೀವು ಸಹ ಅರ್ಲಿ ಮಾರ್ನಿಂಗ್ ಬೇಗ ಏಳೋದ್ರಿಂದ ನಿಮಗೆ ಅಲ್ಲಿ ಟೂ ತ್ರೀ ಅವರ್ಸ್ ನಿಮಗೆ ಸೇವ್ ಆಗುತ್ತೆ. ಅಲ್ಲಿ ನೀವು ಸ್ಟಡಿ ಮಾಡ್ಬೋದು. ಕಾಲೇಜು ಬೆಳಗ್ಗೆಯಿಂದ ಎರಡು ಗಂಟೆವರೆಗೂ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಎರಡು ಗಂಟೆವರೆಗೂ ನಮ್ಗೆ ಓದೋಕ್ಕಾಗಲ್ಲ ಅಂದರೆ ಎರಡು ಗಂಟೆಯಿಂದ ಮನೆಗೆ ಬಂದು ಮೂರು ಗಂಟೆವರೆಗೂ ರೆಸ್ಟ್ ಮಾಡಿ, ಮೂರು ಗಂಟೆಯಿಂದ ಐದು ಗಂಟೆ ಅಥವಾ ಆರು ಗಂಟೆವರೆಗೂ ಮತ್ತೆ ಸ್ಟಡಿ ಮಾಡ್ಬೋದು. ಮತ್ತು ಮೂರು ತಾಸು ಅರ್ಲಿ ಮಾರ್ನಿಂಗ್ ಮೂರು ತಾಸು, ಕಾಲೇಜಿಂದ ಬಂದ ಮೇಲೆ ಒಂದು ಮೂರು ತಾಸು, ಆಮೇಲೆ ನೈಟು ಒಂದು ಅಥವಾ ಎರಡು ತಾಸು ಓದ್ಕೊಂಡ್ರೆ ಆರಾಮಾಗಿ ಓದ್ಬೋದು ಫ್ರೆಂಡ್ಸ್. ನೋಡಿ, ನಿಮ್ಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ಮಾಡಿ. ನಾನಂತೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಮೂರು ತಾಸು, ಕಾಲೇಜಿಂದ ಬಂದ ಮೇಲೆ ಮೂರು ಅಥವಾ ಎರಡು ತಾಸು, ನೈಟ್ ಒಂದು ತಾಸು ಇಲ್ಲ ಎರಡು ತಾಸು, ಈ ರೀತಿಯಾಗಿ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಓದ್ಕೊಳ್ಳಿ. ಇವಾಗ ನಾನು ಮನೆಗೆ ಬಂದೆ. ಮನೆಗೆ ಬಂದು ಊಟ ಮಾಡಿ ಮತ್ತು ನನ್ನ ಸ್ಟಡಿನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎರಡು ಗಂಟೆ ಆಯಿತು. ಎರಡು ಗಂಟೆಯಿಂದ ನನ್ನ ಕರೆಂಟ್ ಅಫೇರ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಕರೆಂಟ್ ಅಫೇರ್ಸಲ್ಲಿ ನಂದು ಜನವರಿ ಮುಗಿದೈತಿ, ಫೆಬ್ರವರಿ ಮುಗೀತು, ಏಪ್ರಿಲ್ ಮುಗೀತು, ಇವಾಗ ಮೇ ಮೇ ಪಾರ್ಟ್ ಒನ್ ನಾನಿವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳಿನ ಕರೆಂಟ್ ಅಫೇರ್ಸು ಫ್ರೆಂಡ್ಸ್.
ನಾನಿಲ್ಲಿ ಸ್ಟಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಪಕ್ಷಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಕೂಗ್ತಾಯಿದ್ವು ಫ್ರೆಂಡ್ಸ್. ಹಾಗೆ ಆ ಕ್ಲಿಪ್ಸನ್ನು ತಗೊಂಡೆ. ಕರೆಂಟ್ ಅಫೇರ್ಸ್ ಕ್ಲಾಸ್ ಕೇಳುವಾಗ ಸರ್ ಒಂದು ಮಾತು ಹೇಳಿದರು ಫ್ರೆಂಡ್ಸ್. ಇವಾಗ ಆ ಕ್ಲಿಪ್ಸನ್ನು ಸಹ ಹಾಕ್ತೀನಿ, ಕೇಳ್ಕೊಳ್ಳಿ. ನನಗೆ ತುಂಬಾ ಇಷ್ಟ ಆಯಿತು ಆ ಮಾತುಗಳು, ನೀವು ಕೇಳ್ಕೊಳ್ಳಿ ಫ್ರೆಂಡ್ಸ್.
ಈಗ ನಿಮಗೆ ಗೊತ್ತಿದೆ, ವಿಲೇಜ್ ಅಕೌಂಟೆಂಟ್ ಕಾಲ್ ಫಾರ್ ಆಗಿದೆ. ಒಂದು ಸಾವಿರ ಪೋಸ್ಟ್ಗಳಿದಾವೆ. ಈಗಾಗಲೇ ಒಂಬತ್ತು ಲಕ್ಷ ಅಪ್ಲಿಕೇಶನ್ ಹೋಗಿದೆ. ಎಷ್ಟು ಕಾಂಪಿಟೇಷನ್ ಇದೆ. ಅದಕ್ಕೆ ಒಂದು ಕಿವಿ ಮಾತನ್ನ ಹೇಳಕ್ ಬಯಸ್ತೇನೆ, ತುಂಬಾ ದುಃಖದಿಂದಾನು ಹೇಳ್ತೇನೆ, ನಂತರ ನಿಮ್ಮ ಮೇಲೆ ಕಾಳಜಿಯಿಂದಾನು ಹೇಳ್ತೇನೆ. ಏನಪ್ಪಾ ಅಂದ್ರೆ, ನೀವು ಈಗಿರುವಂತ ಹೆವಿ ಕಾಂಪಿಟೇಷನ್ ಅಲ್ಲಿ ಅಲ್ಲಿಗೆ ಒಂದು ಸಾವಿರ ಪೋಸ್ಟ್ಗೆ ಒಂಬತ್ತು ಲಕ್ಷ ಜನ ಅಂದ್ರೆ ಒಂದು ಪೋಸ್ಟ್ಗೆ ಎಷ್ಟು ಜನ ಆಗ್ತಾರೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡಿ. ಅಷ್ಟು ಜನರನ್ನ ಸೋಲಿಸಿ ನೀವು ಆ ಹುದ್ದೆ ಪಡ್ಕೊಳ್ಳುವಂತ ಸಾಮರ್ಥ್ಯ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದ್ದರೆ ಮಾತ್ರ ಈ ಫೀಲ್ಡ್ ಅಲ್ಲಿ, ಇಲ್ಲಾಂದ್ರೆ ದಯವಿಟ್ಟು ಈ ಓದೋದನ್ನ ಬಿಟ್ಟು ಯಾವ್ದಾದ್ರೂ ಒಂದು ಕೆಲಸ ಹುಡುಕೊಳ್ಳಿ, ಯಾವುದಾದ್ರೂ ಕೆಲಸ. ನಾವು ಹೀಗೆ ಸುಮ್ಮನೆ ಇರೋದಕ್ಕಿಂತ ಇನ್ನ ಐದು ವರ್ಷ ಓದ್ಕೊಂಡ ಇದ್ಬಿಟ್ಟು, ಇನ್ನ ಹತ್ತು ವರ್ಷ ಓದ್ಕೊಂಡ ಇದ್ಬಿಟ್ಟು, ಅನಂತರ ಇಲ್ಲಿ ಜಾಬು ತಗೊಳಕ್ಕಾಗಿಲ್ಲ. ಯಾಕೆಂದ್ರೆ ಕೆಲವ್ರದ್ದು I Q power ಬೇರೆ ಇರುತ್ತೆ, ಕೆಲವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಪವರ್ ಬೇರೆ ಇರುತ್ತೆ, ಕೆಲವ್ರದ್ದು ಅಪ್ಲಿಕೇಶನ್ ಲೆವೆಲ್ ಬೇರೆ ಇರುತ್ತೆ.
ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್ ಈ ಕರೆಂಟ್ ಅಫೇರ್ಸ್ ಕ್ಲಾಸ್. ಆದರೆ ಮುಗಿಯೋಕ್ಕೆ ನಾಲ್ಕು ಗಂಟೆ ಆಯಿತು, ಎರಡು ತಾಸು ಬೇಕಾಯಿತು. ಇವಾಗ ನಾನು ನೆಕ್ಸ್ಟ್ ಜಿಯೋಗ್ರಫಿ ಓದ್ಕೊಳ್ತಾ ಇದ್ದೀನಿ. ಜಿಯೋಗ್ರಫಿಯಲ್ಲಿ ನಾನು ಕರ್ನಾಟಕ ಪ್ರಾದೇಶಿಕ ಭೂಗೋಳಶಾಸ್ತ್ರ ಈ ಪುಸ್ತಕ, ಡಾಕ್ಟರ್ ರಂಗನಾಥ್ ಅವರ ಪುಸ್ತಕ, ಈ ಪುಸ್ತಕವನ್ನು ಓದ್ಕೊಳ್ತಾ ಇದ್ದೀನಿ. ನಾನು ಕ್ಲಾಸ್ ಕೇಳ್ತಾ ಇದ್ದೆ, ಆದರೆ ಇವಾಗ ಟೈಮ್ ಕಡಿಮೆ ಇರೋದ್ರಿಂದ ಕ್ಲಾಸ್ ಕೇಳ್ತಾ ನೋಟ್ಸ್ ಮಾಡ್ಕೊಳ್ತಾ ಓದ್ತಾ ಇದ್ದರೆ ಟೈಮ್ ತುಂಬಾ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಈ ಪುಸ್ತಕವನ್ನು ಓದ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ವಿಶೇಷವಾಗಿ ಕರ್ನಾಟಕದ ಬಗ್ಗೆ ಕೊಟ್ಟಿದ್ದಾರಲ್ಲ, ಹಾಗಾಗಿ ಈ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಜಿಯೋಗ್ರಫಿ ಓದೋದು ಮುಗಿದಾದ್ಮೇಲೆ ನಾನು ಎದ್ದು ಟೀ ಕುಡಿದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನನ್ನ ಸ್ಟಡಿನ ಸ್ಟಾರ್ಟ್ ಮಾಡಿದೆ. ಎಷ್ಟು ಗಂಟೆ ಅಂದರೆ ಆರೂವರೆ ಆಯಿತು. ಆರೂವರೆಗೆ ಮತ್ತೆ ನನ್ನ ಸ್ಟಡಿನ ನಾನು ಸ್ಟಾರ್ಟ್ ಮಾಡಿದೆ.
Two hours later.
ಇವಾಗ ನಾನು ಕಂಪ್ಯೂಟರ್ ಓದ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನಗೆ ಗ್ರೂಪ್ ಬಿದು ಸಿಲೆಬಸ್ ಹೇಳಿ ಅಂತ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳ್ತಾ ಇದ್ದರು. ಪೇಪರ್ ಟೂ ಅಲ್ಲಿ ಒಂದು ಜಿ ಕೆ ಪೇಪರ್ ಇರುತ್ತಾ, ಇನ್ನೂ ಒಂದು ಹುದ್ದೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇರುವಂತಹ ಪೇಪರ್ ಇರುತ್ತಾ. ಅದನ್ನು ನಾನು ಸಿಲೆಬಸ್ಸನ್ನು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ತಿಳಿಸ್ತೀನಿ, ನೋಡ್ಕೊಳ್ಳಿ. ಗ್ರೂಪ್ ಬಿದು ಸ್ಪೆಸಿಫಿಕ್ ಪೇಪರ್ದು ಸಿಲೆಬಸ್ಸನ್ನು ನಾನು ಈ ಯೂಟ್ಯೂಬ್ ಚಾನಲ್ನಿಂದ ನೋಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ ಮತ್ತು ಈ ಕ್ಲಾಸ್ಗಳನ್ನು ಕೇಳ್ತಾ ಇದ್ದೀನಿ. ನೀವು ಸಹ ಇವರ ಯೂಟ್ಯೂಬ್ ಚಾನಲ್ನಿಂದ ಕ್ಲಾಸ್ಗಳನ್ನು ಕೇಳಿಕೊಂಡು ಹುದ್ದೆಗೆ ಪ್ರಿಪೇರ್ ಆಗಿ, ಆ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. Okay, bye friends.